ಪಟ್ಟಣದ ಎಸ್ಎಸ್ಎಂಎಸ್ ಮಹಾವಿದ್ಯಾಲಯದ ಕೋತ್ ಸಭಾಂಗಣದಲ್ಲಿ ಅಥಣಿ ತಾಲೂಕು ಕಾರ್ಯನಿರತರ ಪತ್ರಕರ್ತರ ಸಂಘದಿಂದ ಆಯೋಜಿಸಲಾಗಿದ್ದ ಪತ್ರಿಕಾ ದಿನಾಚರಣೆ, ಸಾಧಕರ ಸನ್ಮಾನ ಹಾಗೂ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಣಾ ಸಮಾರಂಭ ನಡೆಯಿತು.
ಕಾರ್ಯಕ್ರಮಕ್ಕೆ ಸಸಿಗೆ ನೀರಿರುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆಯ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕೆಂದು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಸಸಿಗೆ ನೀರ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿರ್ತಕ್ಕಂಥ ಎಲ್ಲ ಸಂಘದ ವತಿಯಿಂದ ತುಂಬು ಹೃದಯದ.
ಈ ಸಂದರ್ಭದಲ್ಲಿ ಶಾಸಕರಾದ ಲಕ್ಷ್ಮಣ ಸವದಿ ಅವರು ಮಾತನಾಡಿ, ವಿಜ್ಞಾನ ತಂತ್ರಜ್ಞಾನದ ಕ್ರಾಂತಿಯ ಯುಗದಲ್ಲಿ ಮುದ್ರಣ ಮಾಧ್ಯಮ ತನ್ನ ಮೌಲ್ಯವನ್ನ ಕಳೆದುಕೊಳ್ಳದೆ ಓದುಗರ ನಂಬಿಕೆ, ನೈತಿಕತೆ, ಪ್ರಾಮಾಣಿಕತೆ, ನಿಷ್ಠೆ ಮತ್ತು ಸಮಗ್ರ ಮಾಹಿತಿಯ ಪ್ರತೀಕವಾಗಿದೆ ಎಂದರು. ಮತ್ತು ದೃಶ್ಯ ಮಾಧ್ಯಮಗಳ ವೈಭವೀಕರಣದ ಸುದ್ದಿ ಪ್ರಚಾರ, ಸೋಷಿಯಲ್ ಮೀಡಿಯಾ ಮತ್ತು ಯೂಟ್ಯೂಬ್ಗಳ ಹಾವಳಿಯ ಮಧ್ಯೆ ನಾಡಿನ ಬಹಳಷ್ಟು ಮುದ್ರಣ ಮಾಧ್ಯಮದ ಪತ್ರಿಕೆಗಳು ತಮ್ಮ ಪತ್ರಿಕಾ ಧರ್ಮವನ್ನ ಪಾಲಿಸುವುದರ ಜೊತೆಗೆ ಓದುಗರಿಗೆ ಸತ್ಯ, ವಸ್ತುನಿಷ್ಠ ವರದಿ ಮತ್ತು ಲೇಖನಗಳನ್ನ ನೀಡುವ ಮೂಲಕ ನಂಬಿಕೆ ವಿಶ್ವಾಸ ಉಳಿಸಿಕೊಂಡಿವೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು.
ಅಂತಂದ್ರೆ ಅದರಲ್ಲಿ ವಿಶೇಷವಾಗಿ ಈ ಮುದ್ರಣಕ್ಕೆ ಸಂಬಂಧಪಟ್ಟಂಥ ಪತ್ರಕರ್ತರು ಹೇಗಿರ್ಬೇಕಪ್ಪ ಅಂತಂದ್ರೆ, ಯಾರಾದರೂ ಪತ್ರಿಕಾಗೋಷ್ಠಿ ಕರೆದ್ರೆ ಅವನು ನೀರು ಇಳಿಬೇಕು. ಬರೀ ಅವನು ನೀವು ಖುಷಿ ಪಡಿಸ್ತಕ್ಕಂಥ ಮಾತುಗಳನ್ನು ಹೇಳಿದ್ರೆ ಅದು ಪತ್ರಿಕಾ ಉದ್ಯಮದ ನಿಮ್ಮ ಧರ್ಮವೂ ಅಲ್ಲ. ಪತ್ರಿಕಾಗೋಷ್ಠಿ ಲಕ್ಷ್ಮಣ ಸವದಿ ಕರೆದ್ರೆ ಪತ್ರಕರ್ತರಾಗಿರ್ತಕ್ಕಂಥವ್ರು ನೀವು ಅವನು ನೀರಿಳಿಸುವಂಥ ಪ್ರಶ್ನೆಗಳನ್ನು ಕೇಳಬೇಕು, ಅವ್ರು ಬರಬೇಕು, ಅದಕ್ಕೊಂದು ಮೌಲ್ಯ ಬರುತ್ತೆ.
ಬಳಿಕ ಜಮಖಂಡಿಯ ಪ್ರಾಧ್ಯಾಪಕ ಡಾಕ್ಟರ್ ಯಶವಂತ್ ಕೊಕ್ಕನವರ್ ಪತ್ರಿಕೋದ್ಯಮದ ವರ್ತಮಾನದ ಸಮಸ್ಯೆ ಹಾಗೂ ಸವಾಲುಗಳ ಕುರಿತು ಉಪನ್ಯಾಸ ನೀಡಿದರು. ಪತ್ರಕರ್ತರಾಗಿ ಕಾರ್ಯನಿರ್ವಹಿಸುವವರಿಗೆ ಭದ್ರತೆ ಇಲ್ಲದಂತಾಗಿದೆ, ಇನ್ನಿತರ ಸಮಸ್ಯೆಗಳ ಕುರಿತು ವಿವರಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ, ಶಾಜಾನ್ ಡೊಂಗರಗಾಂವ ಮಾತನಾಡಿ, ಪತ್ರಕರ್ತರಾದವರು ಸತ್ಯ, ನಿಷ್ಠೆ ಮತ್ತು ನೈತಿಕತೆಯ ಜೊತೆಗೆ ಹಾಗೂ ಪ್ರಚಲಿತ ವಿದ್ಯಮಾನಗಳೊಂದಿಗೆ ಸಾಮಾಜಿಕ ಕಳಕಳಿ ಹೊಂದಿರಬೇಕು. ಸುದ್ದಿಯನ್ನ ಪೂರೈಸುವ ಜವಾಬ್ದಾರಿ ಪತ್ರಕರ್ತನ ಮೇಲಿದೆ ಎಂದರು.
ಮಹತ್ವ. ಪತ್ರಿಕೆಗಳು ಈಗ ಬಹಳಷ್ಟು ಮಾಧ್ಯಮಗಳದಾವ, ಆದ್ರೆ paper media, news paper is a mother of the all other medias. News paper ಅನ್ನುವಂಥದ್ದು ತಾಯಿ ಇದ್ದಂಗೆ. ಈ ಪೇಪರ್ದಲ್ಲಿ 10 ಪೇಜ್ ಬರ್ತಾವ. ಪ್ರತಿಯೊಂದು ಪೇಜ್ ಎಷ್ಟು ದೊಡ್ಡದಿರ್ತದ, ಅದರಲ್ಲಿ ಸಣ್ಣ ಸಣ್ಣ ನಮ್ಮ ಪುಸ್ತಕಗಳನ್ನು ಮಾಡ್ತಾ ಹೋದ್ರೆ ಒಂದು ಪುಸ್ತಕನ ಆಗ್ತದೆ. ಪ್ರತಿನಿತ್ಯ ಒಂದು ಪುಸ್ತಕ ಪ್ರಿಂಟ್ ಮಾಡುವಷ್ಟು ಸಾಹಿತ್ಯ ಮತ್ತು ವಿಷಯಗಳನ್ನು ಪ್ರತಿಯೊಂದು ಪತ್ರಿಕೆಯಲ್ಲಿ ಇದ್ದೇ ಇರ್ತದೆ. ಈ ಪತ್ರಿಕೆ.
ಈ ಸಂದರ್ಭದಲ್ಲಿ ಗಚ್ಚಿನ ಮಠದ ಶಿವಬಸವ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಪರಶುರಾಮ್ ನಂದೇಶ್ವರ ಅಧ್ಯಕ್ಷತೆ ವಹಿಸಿದ್ದರು. ಸಮಾರಂಭದಲ್ಲಿ ಎಸ್ಎಸ್ಎಂಎಸ್ ಕಾಲೇಜಿನ ಸ್ಥಾನಿಕ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಹಂಜಿ, ಪ್ರಾಚಾರ್ಯ ಡಾಕ್ಟರ್ ಪ್ರಶಾಂತ್, ಸಿಪಿಐ ಸಂತೋಷ್ ಹಳ್ಳೂರ್ ಅನೇಕರು ಉಪಸ್ಥಿತರಿದ್ದರು. Ramesh Kamble, 9 live news, Athani.